ಸ್ವಾತಂತ್ರ್ಯೋತ್ಸವದ ಅಂಗವಾಗಿ ಬೆಂಗಳೂರಿನ ಲಾಲ್ಬಾಗ್ ಉದ್ಯಾನದಲ್ಲಿ 12 ದಿನಗಳ ಕಾಲ ನಡೆಯಲಿರುವ 218ನೇ ಫಲಪುಷ್ಪ ಪ್ರದರ್ಶನಕ್ಕೆ ಚಾಲನೆ ದೊರೆತಿದ್ದು, ಉದ್ಯಾನದಲ್ಲಿ ಪುಷ್ಪಲೋಕ ಅನಾವರಣಗೊಂಡಿದೆ. ದಕ್ಷಿಣ ಭಾರತದಾದ್ಯಂತದ ವಿಶೇಷ ಪ್ರಭೇದಗಳು ಸೇರಿದಂತೆ 6 ಲಕ್ಷಕ್ಕೂ ಹೆಚ್ಚು ಹೂ ಬಿಡುವ ಸಸ್ಯಗಳನ್ನು ಪ್ರದರ್ಶನಕ್ಕೆ ಇಡಲಾಗಿದೆ. ಇನ್ನು ಈ ಹೂಗಳಲ್ಲಿ ಕಿತ್ತೂರು ಕೋಟೆ, ಕುದುರೆ ಸವಾರಿ ಮಾಡುವ ರಾಣಿ ಚೆನ್ನಮ್ಮ ಮತ್ತು ರಾಯಣ್ಣನನ್ನ ಬಿಂಬಿಸುವ ಪ್ರತಿಮೆಗಳನ್ನ ಮಾಡಲಾಗಿದ್ದು, ಇವುಗಳು ಜನರನ್ನ ತನ್ನತ್ತ ಸೆಳೆಯುತ್ತಿವೆ. ಅಲ್ಲದೆ ಮಾಹಿತಿಯುಕ್ತ ಪ್ರದರ್ಶನಗಳು, ಸಾಕ್ಷ್ಯಚಿತ್ರಗಳನ್ನ ಪ್ರದರ್ಶಿಸುವ ಹೊರಾಂಗಣ ಪರದೆಗಳು ಸೇರಿದಂತೆ ಇನ್ನೂ ಹಲವು ರೀತಿಯ ಆಕೃತಿಗಳನ್ನ ಹೂವಿನಲ್ಲಿ ತಯಾರಿ ಮಾಡಲಾಗಿದ್ದು, ಇವುಗಳು ನೋಡುಗರನ್ನ ಆಕರ್ಷಿಸುತ್ತಿವೆ. ಹೂವುಗಳು ಮಾತ್ರವಲ್ಲದೆ ವಿವಿಧ ಬಗೆಯ ತರಕಾರಿ, ಹಣ್ಣುಗಳ ಗಿಡಗಳನ್ನು ಕೂಡ ಪ್ರದರ್ಶನದಲ್ಲಿ ಕಾಣಬಹುದಾಗಿದೆ. ಕರಕುಶಲ ವಸ್ತುಗಳು, ಪುಸ್ತಕ, ಜೇನು, ಆಟಿಕೆ, ಕರಿದ ಆಹಾರ ಪದಾರ್ಥಗಳು ಸೇರಿದಂತೆ ಸುಮಾರು 60ಕ್ಕೂ ಹೆಚ್ಚು ಮಳಿಗೆಗಳನ್ನು ತೆರೆಯಲಾಗಿದೆ. ಒಟ್ಟಿನಲ್ಲಿ ಬೆಂಗಳೂರಿನ ಸಸ್ಯಕಾಶಿ ಲಾಲ್ಬಾಗ್ನಲ್ಲಿ ನಡೆಯುತ್ತಿರುವ ಪುಷ್ಪ ಪ್ರದರ್ಶನ ಪುಷ್ಪ ಪ್ರಿಯರನ್ನ ಕೈಬೀಸಿ ಕರೆಯುತ್ತಿದೆ.
Kannadigara Vani, ಇದು ನಿಮ್ಮ ವಾಣಿ. ಇಂತಹ ಹತ್ತು ಹಲವು ಸುದ್ದಿಗಳಿಗಾಗಿ Kannadigara Vani Facebook, Instagram, YouTube channel ಅನ್ನ ಸಬ್ಸ್ಕ್ರೈಬ್ ಮಾಡಿ.